ಬಾಯ್
ಏ ಇದು ಹ್ಞೂ ಮತ್ತೆ ಏ ಯಾವ ಪಾರ್ಟಿ ಯಾವ ಪಾರ್ಟಿ?
ಕೂಡ ಇರ್ತೀಯಣ್ಣ. ಇಲ್ಲ, ನಿನ್ ಫೋಟೋ ಬಿಡ್ತಿಲ್ಲ, ಫೋಟೋ ತಗೊಳಕ್ ಬಂದ್ರೆ Hanumantha. ಇಲ್ಲ, ಜೂರಿ ಮೆಂಬರ್ಸ್ ಅಲ್ಲೂ ಬಿಡಲ್ಲ, ಇಲ್ಲೂ ಬಿಡಲ್ಲ, ನಿಂಗೆ ಫಸ್ಟ್ ಹೋಗಿದೆ.
ನಾಳೆ ಶೂಟಾ?
ನಾಳೆ ನಾ
ಬಾ.
ನಾ ಇದೀನಿ, ಎಲ್ಲಿ ಬೇಡ.
ಇಲ್ಲೇ ಇರ್ತೀರಣ್ಣ. ಮುಗಿಸ್ಕೋರಿ ಪೃಥ್ವಿ, ಮುಗಿಸ್ಕೋ ಪೃಥ್ವಿ, ಇಲ್ಲೇ ಇರ್ತೀನಿ.
ಹಾ, ಆಯ್ತು. ಬಾ. ನಮ್ಮ ಮುಂದಿನ ಮದುಮಗನ ಜೊತೆ ಒಂದು ಫೋಟೋ ತಗೊಳ್ಳೋಣ. ನಾಳೆ ಇದೇ ಟ್ರೆಂಡಿಂಗ್ ಫೋಟೋ ಅಂತಾನು ನನಗೆ ಗೊತ್ತು.
ಯಾರು ಫೋಟೋ ತಗೋತಾರೆ?
ಯಾ ಎಲ್ಲ ವಿಡಿಯೋ ಮಾಡಕತ್ತಾರ, ಫೋಟೋ ಯಾರು?
ಸೋಷಿಯಲ್ ಮೀಡಿಯಾದಲ್ಲಿ ಇದೇ ಟ್ರೆಂಡ್ ಆಗೋ ಫೋಟೋ ಅಂತಾನು ಗೊತ್ತು.
ಇದಾರೆ ಕರೆ.
ಹಂಗೆಲ್ಲ ಮಾಡ್ಬಾರ್ದು ಸ್ವಲ್ಪ.
ಏನಾದ್ರು ಹೇಳೋ ನಮ್ಮಿಬ್ರಿಗೋಸ್ಕರ.
ಏ ಹೇಳು ಜೋಡಿ ಬಗ್ಗೆ.
ಹೇಳಿನಿ.
ಒಂದ್ ಹಾಡ್ ಹಾಡಿ ಅವ್ರಿಗೋಸ್ಕರ.
ನಮ್ಮಿಬ್ರನ್ನ ಎಷ್ಟು ವರ್ಷ ನೋಡ್ತಿದೀಯಾ ಅದೆಲ್ಲ ಹೇಳು.
ಬಾಯ್ಪಟ್ ಮಾಡ್ಕೊಂಡ್ ಬರ್ತಿದ್ ನನ್ ಬೇವ. ಆ, ಇವತ್ತು ಅಭಿ ಅಣ್ಣಂದು ಪೃಥ್ವಿ ಅಕ್ಕಂದು ಮದ್ವೆಗೆ ಬಂದೀನ್ರಿ. ಭಾಳ ಖುಷಿ ಆಗಾಕತ್ತೈತಿ. ಆ, ದೇವರು ಅವರಿಗೆ ಒಳ್ಳೆ ಆಯಸ್ಸು ಆರೋಗ್ಯ ಕೊಟ್ಟ ಕಾಪಾಡ್ಲಿ. ನಾ ಅವ್ರ ಮದ್ವೆಗೆ ಬಂದೀನಿ, ನನ್ನ ಮದ್ವೆಗೆ ಅವ್ರು ಬರ್ಲಿಲ್ಲ ಅಂದ್ರೆ ಅವ್ರ ಜಗಳ ಆಕೈತಿ. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ.
ಯಾವಾಗ ಮದುವೆ?
ಏ, ಎಲ್ರು ಸಾಂಗ್ ಆಡ್ತಾ ಇದ್ರು, ನೀನ್ ಆಡ್ಲಿಲ್ಲ.
ಹಾ, ನಾ ಉಣ್ಣಕ್ ಹೋಗಿದ್ದೆ, ಊಟಕ್ಕೆ ಹೋಗಿದ್ದೆ.
ಒಂದ್ ಸಾಲ ಆಡು.
ಈಗ ಹಾಡ್ಬಿಡ್ರಿ, ಇವಾಗ ಒಂದ್
ಅದೇ ಒಂದ್ ಸಾಲ ಆಡ್ಲಿ ಅಟ್ಲೀಸ್ಟ್.
ಈಗ ಹಾಡಿ ಹಾಡಿ.
ಹೇಳಿ.
ಅವ್ರಿಬ್ರನ್ನ ನೋಡಿದ್ರೆ ಯಾವ ಸಾಂಗ್ ನೆನಪಾಗತ್ತೆ?
ಹಾ.
ನಮ್ಮಿಬ್ರ
ಅಭಿ ಮತ್ತೆ ಆ, ಪೃಥ್ವಿನ ನೋಡಿದ್ರೆ ಯಾವ ಸಾಂಗ್ ನೆನಪಾಗುತ್ತೆ? ಒಂದ್ ಸಾಲ ಆಡಿ ಸಾಕು,
ಹೇಳೋ ಒಂದ್ ಸಾಂಗ್.
ಬಿಗ್ ಬಾಸ್ ಹೋದ್ಮೇಲೆ ಸಾಂಗ್ ಎಲ್ಲ ಮೋಸ್ಟ್ಲಿ
ಒಂದ್ ಲೈನ್.
ಏ ಹಂಗೇನಿಲ್ಲ.
ಮರ್ತಿದ್ದೀವಿ.
ಹಾ, ಮತ್ತೆ
ಯಾವ್ದು ಹೇಳಿ?
ಯಾ
ಏ ಯಾವ್ದು ಹೇಳಿ?
ನೀವೇ ಹೇಳ್ಬೇಕು ಈಗ ಯಾವ.
ಇವಾಗ್ಲೇ ಬರ್ದ್ಬಿಟ್ಟು ಹೇಳು.
ಜೊತೆಯಾಗಿ ಹಿತವಾಗಿ ಅದಾಡಿ.
ಚೆನ್ನಾಗಿರೋ ಹುಡುಗಿ.
ಇಲ್ಲ, ಅವ್ರ ಸಾಂಗ್ ಇದೆ ಅಲ್ಲ ಯಾವ್ದು?
ಸುಮ್ಮನೆ.
ಅದ್ಯಾವ್ದು ಹುಡುಗಿ ಸಾಂಗ್ ಫೇಮಸ್ ಆಗಿರಲ್ಲ ಅದು ಬಿಗ್ ಬಾಸ್ ಅಲ್ಲಿ
ಹಾ, ಹಾಡಿ.
ಮಾರಿ ನೋಡಂಗ ಆಗೇತಿ.
ನಿನ್ನ ಮಾರೇ ನೋಡಿ ಅದು. ಹಾ ಹಾ
ಅದನ್ನ
ಹಾ.
ಹುಡುಗಿ ಎಲ್ಲಿ ಸಿಗುತ್ತೆ?
ಎಲ್ಲ ನೋಡಿ.
ಚೂರು ಜೋರಾಗಾಡಿ.
Ready, one two three start.
ಹಾ.
ಹ್ಮ್ ಯಾ ಸುತ್ತ ಹೇಳಿ. ಆಯ್ತು. ಹ್ಮ್ ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ, ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ. ಅಣ್ಣನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ. Thank you, ಧನ್ಯವಾದಗಳು.
Thank you.
Thank you, thank you.
ದೇವರು ಒಳ್ಳೇದ್ ಮಾಡ್ಲಿ.
Thank you.